ದುಃಖಾನಾಂ ಶಮನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನಃ ಸಂತು ಮಾನವಾಃ. ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಶ್ರೀಚರಣಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಮಾದನಬಾವಿ ಗ್ರಾಮದಲ್ಲಿ ನಡೆದಿರುವಂತಹ ಮಾಧವ ರಂಗನಾಥ ಸ್ವಾಮಿಯ ಗೋಪುರ ಕಳಸಾರೋಹಣ, ಬ್ರಹ್ಮದೇವರ ಸ್ಥಾಪನೆ ಕಾರ್ಯಕ್ರಮದ ಧರ್ಮ ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿರುವಂತಹ ಹೊಸದುರ್ಗದ ರಾಂಪುರ ಬೃಹನ್ಮಠದ ಪೂಜ್ಯರಿಗೆ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರಾದ ಸಿಂಗಪ್ಪನವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎಚ್ ಬಿ ಮಂಜಪ್ಪನವರೇ, ಮತ್ತೋರ್ವ ಕಾಂಗ್ರೆಸ್ ಮುಖಂಡರಾದ ಎಚ್ ಎ ಉಮಾಪತಿಯವರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸದಾ ಕಾರ್ಯಪ್ರವೃತ್ತರಾಗಿ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡುತ್ತಾ ಬಂದಿರುವಂತಹ ನವಳಿ ಈಶ್ವರಪ್ಪನವರೇ, ಹೂವಯ್ಯನವರೇ, ಹಾಗೆಯೇ ನಮ್ಮ ಮಹೇಶ್ರವರೇ, ಚಿಕ್ಕಪ್ಪನವರೇ, ನಾಗರಾಜ್ರವರೇ, ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ, ಗ್ರಾಮದ ಹಿರಿಯ ಕಿರಿಯ ಸದ್ಭಕ್ತ ಬಂಧುಗಳೇ, ತಾಯಿಯಂದಿರೇ, ಮುದ್ದು ಮಕ್ಕಳೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಈಗಾಗಲೇ ಬಹಳ ಸಮಯ ಆಗಿದೆ. ನಿಮ್ಮೆಲ್ಲರ ತಾಳ್ಮೆಯ ಕಟ್ಟೆ ಒಡೆದು ಹೋಗಿದೆ. ಆದರೂ ಗುರುಗಳು ಆಶೀರ್ವಚನ ನೀಡ್ತಾ ಇದ್ದಾರೆ ಅನ್ನುವಂತಹ ಭಾವನೆಯಿಂದ ಕೆಲವು ಜನ ಇಲ್ಲಿ ಕುಳಿತುಕೊಂಡಿದ್ದೀರಿ. ಅದರಲ್ಲಿ ಕೆಲವು ಜನ ಎದ್ದು ಹೋಗಿ ಹೊಟ್ಟೆ ತುಂಬಿಸ್ಕೊಂಡು ಬಂದು ಕೂಡ ಕುಳಿತ ಕುಳಿತುಕೊಳ್ಳುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ಹಸಿವು ಯಾರನ್ನ ಕೇಳುವುದಿಲ್ಲ. ಹಸಿವು ಆದಾಗ ವಿಚಾರಗಳು ಬೇಕಾಗುವುದಿಲ್ಲ. ವಿಚಾರಗಳು ಬೇಕಂತಂದಾಗ ಯಾವಾಗ ಬೇಕಂದ್ರೆ ಅದು ಸಿಗೋದಿಲ್ಲ. ಸಿಕ್ಕಾಗಲೇ ಅದನ್ನು ಬಳಸಿಕೊಳ್ಳುವಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡಿಕೊಳ್ಬೇಕಾಗ್ತದೆ. ಪೂಜ್ಯರು ಹೇಳಿದ ಹಾಗೆ ಮಾದನ್ ಬಾವಿ ಅಂತಂದರೆ ಎಲ್ಲ ದೇವರು ದೇವರುಗಳ ವಾಸಸ್ಥಾನ ಮಾದನ್ ಬಾವಿ ಅನ್ನುವಂತಹದ್ದನ್ನು ನಾನು ಇವತ್ತು ಕಂಡುಕೊಂಡಿದ್ದೇನೆ. ಊರಿನಲ್ಲಿ ಬಂದಿದ್ದೆ, ಆದರೆ ಯಾವ ಉದ್ದೇಶಕ್ಕೆ ಬರ್ತಿದ್ನೋ ಆ ಉದ್ದೇಶ ನೋಡ್ಕೊಂಡ್ಬಿಟ್ಟು ಹೋಗಿಬಿಡ್ತಿದ್ದೆ. ಆದರೆ ಊರು ತುಂಬ ಅಡ್ಡಾಡಿದ್ದು ಇದೇ ಮೊದಲು ಸಲ ಅಂತ ನಾನದು ನಾನು ನೋಡಿದಾಗ ಇಲ್ಲಿರುವಂತಹ ಎಲ್ಲ ವರ್ಗದ ದೇವರುಗಳು ಇದಾವೆ. ಹಾಗಾಗಿ ಎಲ್ಲ ವರ್ಗದ ಜನರು ಕೂಡ ಎಲ್ಲರನ್ನ ಪ್ರೀತಿಸುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇರುವಂತಹದ್ದು ಹೆಮ್ಮೆಯನ್ನು ಉಂಟು ಮಾಡ್ತಾ ಇದೆ. ಇವತ್ತು ಮನುಷ್ಯ ಮನುಷ್ಯನನ್ನು ಪ್ರೀತಿಸುವಂಥ ಕೆಲಸ ಆಗಬೇಕಾಗಿದೆ. ಅನೇಕ ರೀತಿಯ ಸಮಸ್ಯೆಗಳು ತಲೆದೋರಿದಾಗ ಮನುಷ್ಯನ ವಿಚಾರಧಾರೆಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಸರಿಯಾಗಿ ಕೆಲಸ ಮಾಡದೆ ಹೋದಾಗ ಅನಾಹುತಗಳು ನಡೆದೋಗ್ಬಿಡ್ತವೆ ಅನ್ನೋದಕ್ಕೆ ಈಗೇನು ದೇಶದಲ್ಲಿ ಪ್ರಕ್ಷುಬ್ಧ ವಾತಾವರಣ ಇದೆಯೋ ಆ ರೀತಿಯಾಗಿರುವಂತಹ ಕಾರ್ಯಗಳು ನಡೀತಾ ಇದ್ದಾವೆ ಅನ್ನುವಂಥದ್ದು. ಮಾದನ್ಬಾವಿಯಲ್ಲಿ ಇವತ್ತು ವಿಶೇಷವಾಗಿ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಬಹಳಷ್ಟು ಸಡಗರ ಸಂಭ್ರಮವನ್ನು ನೀವು ಕಾಣ್ತಾ ಇದ್ದೀರಿ. ಈ ಸಡಗರ ಸಂಭ್ರಮ ಯಾವುದರಿಂದ ಸಿಕ್ಕಿದೆ ಅನ್ನುವಂತಹದನ್ನು ನಾವು ಭಾವಿಸಿಕೊಂಡಾಗ ಇಲ್ಲಿ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಧಾರ್ಮಿಕ ಚಟುವಟಿಕೆಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅದರಲ್ಲಿ ಪಾಲ್ಗೊಂಡಿರೋದ್ರಿಂದ ನಾವೆಲ್ಲರೂ ಒಂದು ರೀತಿಯ ಆನಂದವನ್ನು, ಸಂತೋಷವನ್ನು ಅನುಭವಿಸ್ತಾ ಇದ್ದೀವಿ ಅಂತೇಳಿ. ಮನುಷ್ಯ ಸದಾಕಾಲ ಒಳ್ಳೆಯ ಆಲೋಚನೆಗಳನ್ನು ಮಾಡ್ಕೊಳ್ತಾ ಹೋದಾಗ ಮನುಷ್ಯ ಖುಷಿಯಾಗಿರ್ಲಿಕ್ಕೆ, ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಮನೆಯಲ್ಲಿದ್ದಾಗ ಅನೇಕ ರೀತಿಯ ಚಿಂತೆಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಅದೇ ಮಂದಿರಕ್ಕೆ ಬಂದರೆ ಆ ಚಿಂತೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿದ್ದಾಗ, ದೇವಸ್ಥಾನದಲ್ಲಿದ್ದಾಗ ಚಿಂತೆಗಳಿರೋದಿಲ್ಲ, ಮನೆಯಲ್ಲಿದ್ದಾಗ ಚಿಂತೆಗಳು ಜಾಸ್ತಿಯಾಗಿ ಕಾಡ್ತಾ ಇರ್ತವೆ.
ಯಾಕೆ ಈ ರೀತಿಯಾಗಿ ಆಗ್ತದೆ ಅನ್ನುವಂತಹದ್ದನ್ನು ನಾವು ವಿಚಾರ ಮಾಡಿದಾಗ ನಮ್ಮ ಭಾವನೆ, ದೇವಸ್ಥಾನದಲ್ಲಿ ನಾವು ಬಂದಿದ್ದೇವೆ, ದೇವರೆದುರಿಗೆ ಕುತ್ಕೊಂಡಿದ್ದೇವೆ, ಆ ಭಾವನೆಯಿಂದ ನಾವು ದೇವರನ್ನ ನೆನೆಯುತ್ತಾ ಕುಳಿತುಕೊಂಡಾಗ ಆ ಚಿಂತೆಗಳು ಅಲ್ಲಿ ನಮ್ಮನ್ನು ಕಾಡ್ತಾ ಇರೋದಿಲ್ಲ. ಅದೇ ಮನೆಗೆ ಬಂದರೆ ಮತ್ತೆ ನಮ್ಮ ಚಿಂತೆಗಳನ್ನು ಚಿಂತೆಗಳು ನಮ್ಮನ್ನು ಆವರಿಸ್ಕೊಂಡು ಬಿಡ್ತವೆ. ದೇವಸ್ಥಾನಕ್ಕೆ ಹೋದಾಗ ಚಿಂತೆಗಳಿರೋದಿಲ್ಲ, ಮನೆಗೆ ಬಂದಾಗ ಚಿಂತೆಗಳು ಕಾಡ್ತಾವೆ ಅಂತಂದ್ರೆ ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ, ದೇವಸ್ಥಾನಕ್ಕೆ ಹೋದಾಗ ದೇವರು ಹೆಂಗೆ ಇದ್ದಾನೆ ಅಂತ ನಾವು ಭಾವಿಸ್ಕೊಳ್ತೀವೋ, ಮನೆಯಲ್ಲಿದ್ದಾಗ ಕೂಡ ದೇವರು ಇದ್ದಾನೆ ಅನ್ನುವಂತಹದ್ದನ್ನು ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಆ ಒಂದು ಚಿಂತೆಗಳು ನಮ್ಮಿಂದ ದೂರ ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ.
ಏ ಅಲ್ಲೇ ರೀ ಅಣ್ಣ.
ಇವತ್ತು ಮನೆಯಲ್ಲಿದ್ದಾಗ ಅನೇಕ ರೀತಿಯ ಒತ್ತಡಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಆ ಒತ್ತಡ ಒತ್ತಡಗಳು ನಮ್ಮಿಂದ ದೂರ ಆಗಬೇಕಾದ್ರೆ ನಮ್ಮ ಬದುಕು ಭಗವಂತನನ್ನು ನೆನೆಯುತ್ತಾ ಬದುಕನ್ನು ಸಾಗಿಸ್ಬೇಕಾಗ್ತದೆ. ಈ ದಿಶೆಯಲ್ಲಿ ನಮ್ಮ ಹಿರಿಯರು ಎಲ್ಲ ಊರುಗಳಲ್ಲಿ ದೇವಸ್ಥಾನಗಳನ್ನು ಕಟ್ಟಿಸೋದು, ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡೋದು, ಶಿಖರಗಳನ್ನು ಕಟ್ಟಿಸೋದು, ಶಿಖರಕ್ಕೆ ಕಳಸಾರೋಹಣ ಮಾಡುವುದು, ಹೀಗೆ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ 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 ಬದುಕನ್ನು ಉತ್ತಮವಾಗಿ ಮಾಡಿಕೊಳ್ಳಿಕ್ಕೆ, ಪರಿವರ್ತಿಸಿಕೊಳ್ಳಿಕ್ಕೆ ಇದೊಂದು ಧರ್ಮದ ಮಾರ್ಗ, ಅತ್ಯುತ್ತಮ ಮಾರ್ಗ ಅಂತ ಭಾವಿಸಿಕೊಂಡು ಎಲ್ಲ ಊರುಗಳಲ್ಲಿ ದೇವಾಲಯಗಳನ್ನು ಕಟ್ಟಿಸಿದ್ರು, ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ರು. ನಿರಂತರವಾಗಿ ದೇವಸ್ಥಾನಕ್ಕೆ ಹೋಗುವಂಥ ಪರಿಪಾಠವನ್ನು ಇಟ್ಕೊಂಡ್ರು. ದೇವಸ್ಥಾನಕ್ಕೆ ಹೋದಾಗ ಮಾತ್ರ ನಮಗೆ ನೆಮ್ಮದಿ ಸಿಗ್ತದೆ, ಮನೆಗೆ ಬಂದಾಗ ನೆಮ್ಮದಿ ಯಾಕೆ ಸಿಗೋಲ್ಲ ಅಂತಂದ್ರೆ ನಾವು ದೇವರನ್ನ ಮನೆಯಲ್ಲಿ ನೆನೆಯೋದಿಲ್ಲ. ಮನೆಯಲ್ಲಿದ್ದಾಗ ದೇವರನ್ನ ನೆನೆದ್ಬಿಟ್ರೆ ಮಹಾದೇವ ಅಲ್ಲೇನೇ ಇರ್ತಾನೆ. ಹಾಗಾಗಿ ದೇವಸ್ಥಾನದಲ್ಲಿ ಹೆಂಗೆ ನೆನೆತೀವೋ ಮನೆಯಲ್ಲಿದ್ದಾಗ ಕೂಡ ಆ ದೇವರನ್ನ ನೆನೆದು ನಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಿಕೊಂಡಾಗ ನಮ್ಮ ಬದುಕು ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ. ಈ ದಿಶೆಯಲ್ಲಿ ತಾವೆಲ್ಲರೂ ಇವತ್ತು ರಾಜಯೋಗದ ಶುಭ ಪರ್ವದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡುವ ಮುಖೇನ ಗುರುಗಳನ್ನು ಬರಮಾಡಿಕೊಂಡು ಗುರುಗಳ ಸನ್ಮಾರ್ಗದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯವನ್ನು ನೆರವೇರಿಸಿಕೊಂಡಿದ್ರಿ. ನೀವೇನು ನಂಬಿಕೊಂಡಿದ್ದೀರೋ ಆ ದೇವರು ಸದಾಕಾಲ ನಿಮ್ಮನ್ನು ಕಾಪಾಡಿಕೊಳ್ತಾನೆ, ಕಾಪಾಡ್ತಾನೆ. ಆ ಭಾವನೆ ನಿಮ್ಮಲ್ಲಿ ಸದಾಕಾಲ ಇರಲಿ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಸುಖದ ಜೀವನವನ್ನು ನಡೆಸಿಕೊಂಡು ಹೋಗುವಂತಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸಿ ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ.
ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು.
ಏ ಮರಿ, ನೀವು ಕುತ್ಕೋಬೇಕು ನೋಡ್ರಪ್ಪ ಇಲ್ಲಿ.
ಪ್ರಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ ಶ್ರೀ ಹಾಲಸ್ವಾಮಿ ಚನ್ನಪ್ಪ ಸ್ವಾಮಿ ಗುರು ಪರಂಪರೆಗೆ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀ ಈಶ್ವರಾನಂದಪುರಿ ಶ್ರೀಗಳಿಗೂ ಸಹ ವಂದಿಸುತ್ತಾ ಹಾಗೂ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಕಲ್ಮಠ ಹೊನ್ನಾಳಿ ಅವರಿಗೂ ಸಹ ವಂದಿಸುತ್ತಾ, ಈ ಒಂದು ಮಾದನಬಾವಿಯ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದೇವಸ್ಥಾನದ ಕಳಸಾರೋಹಣ ಹಾಗೂ ಬ್ರಹ್ಮದೇವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತ ಮಹಾಶಯರೇ, ಈಗ ತಮ್ಮ ನುಡಿ ಸೇವೆಯನ್ನು ಸಲ್ಲಿಸತಕ್ಕಂಥ ಮಹನೀಯರೇ ಮತ್ತು ಮಕ್ಕಳೇ, ಮಹಿಳೆಯರೇ ಹಾಗೂ ಪತ್ರಿಕಾ ವರದಿಗಾರರೇ, ಛಾಯಾಗ್ರಾಹಕರೇ ಹಾಗೂ ಈ ಸುಂದರವಾದ ರಂಗಸಜ್ಜೆಯನ್ನು ನಿರ್ಮಾಣ ಮಾಡತಕ್ಕಂಥ ನಿರ್ಮಾಣ ಕಾರ್ಯಕರ್ತರೇ, ಮನುಷ್ಯನಲ್ಲಿ ನಮಗೆ ಶಿರಸ್ಸು ಹೇಗೆ ಮುಖ್ಯನೋ ಹಾಗೆ ದೇವಸ್ಥಾನಗಳಿಗೆ ಕಳಸ ಅಷ್ಟೇ ಮುಖ್ಯ. ಅಂತ ಒಂದು ಪವಿತ್ರ ಕಾರ್ಯದಲ್ಲಿ ಇವತ್ತಿನ ದಿವಸ ಮಾದನಬಾವಿ ಗ್ರಾಮಸ್ಥರು ತಾವೆಲ್ಲರೂ ಬಹಳ ಉತ್ಸಾಹದಿಂದ ಮೂರು ಜನ ಗುರುಗಳನ್ನು ಕರ್ಕೊಂಡು ಬಂದು ಅವರನ್ನು ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಸಮ್ಮಿಲಿತರನ್ನಾಗಿ ಮಾಡಿ ತಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದ ಭಾಗ್ಯವನ್ನು ಹಾಗೂ ತಮ್ಮ ಆಶೀರ್ವಚನದ ಮುಖಾಂತರ ತಮ್ಮ ನುಡಿಗಳನ್ನು ಸಲ್ಲಿಸತಕ್ಕಂಥ ಆಗಮಿಸತಕ್ಕಂಥ ಉಭಯ ಗುರುಗಳು ಇವತ್ತಿನ ದಿವಸ ಇಲ್ಲಿ ಆಗಮಿಸಿದ್ದಾರೆ. ನೀವೆಲ್ಲರೂ ಎಷ್ಟೇ ಕಾರ್ಯಗಳಿದ್ರೂ ಸಹ ಅದನ್ನು ಬಿಟ್ಟು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ಮಾತೆಯರು ಬಹಳ ಜನ ಇಲ್ಲಿ ಸೇರಿದ್ದೀರಿ. ಈಗ ಮಾತೆಯರು ಏನಪ್ಪಾ ಅಂದರೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ. ಜನನಿ ಎಂದರೆ ತಾಯಂದಿರು, ನಿಮ್ಮೆಲ್ಲರಿಗೂ ಪ್ರಥಮ ಸ್ಥಾನ ಇರ್ತದೆ. ಯಾಕೆಂದರೆ ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಮನೆಯಲ್ಲಿ ಶುಚಿರ್ಭೂತರಾಗಿ ಬಂದಂಥ ಅತಿಥಿಗಳನ್ನು ಸತ್ಕಾರ ಮಾಡಲು ಮಹಿಳೆಯರು ಯಾವತ್ತೂ ಸಹ ಮುಂಚೂಣಿಯಲ್ಲಿರ್ತಾರೆ. ಇವತ್ತಿನ ದಿವಸ ನಿಮ್ಮ ಯಜಮಾನರುಗಳಿರ್ಬೋದು, ಯಾರೇ ಇರ್ಬೋದು, ಅವರು ಏನೇ ಕಷ್ಟಪಟ್ಟು ತಂದು ಇಟ್ಟಂಥ ವಸ್ತುವನ್ನು ತಾವು ಕಸವನ್ನು ರಸವನ್ನಾಗಿ ಮಾಡಿ ಬಂದಂಥ ಅತಿಥಿ ಮಹೋದಯರನ್ನು ತಾವೆಲ್ಲರೂ ತುಂಬ ಆತ್ಮೀಯವಾಗಿ ಸ್ವಾಗತ ಮಾಡಿ ಅವರನ್ನು ಸತ್ಕಾರ ಮಾಡ್ತೇವೆ. ಆದ್ದರಿಂದ ಆ ಮನೆ ಇರ್ಬೋದು, ಆ ಗ್ರಾಮ ಇರ್ಬೋದು, ಆ ಒಂದು ಕಾರ್ಯದಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಯಾಕೆಂದರೆ ನಾವು ಧರ್ಮ ಕಾರ್ಯವನ್ನು ಮಾಡುವಾಗ ಯಾವತ್ತೂ ಸಹ ನಮ್ಮ ಕೈ ಮುಂದೆ ಇರಬೇಕು.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರನಿಗೆ ಅಂತ ಹೇಳ್ತಾರೆ. ಹಾಗೆ ನಾವು ದಾನವನ್ನು ಮಾಡಿದ್ದು ನಮ್ಮ ಮಕ್ಕಳ ಮರಿಗೆ ಸಹ ಅದು ಒಳ್ಳೆಯದನ್ನು ಮಾಡ್ತದೆ. ಈಗ ತಾನೇ ಪ್ರಾಸ್ತಾವಿಕ ನುಡಿಯಲ್ಲಿ ನಿಮ್ಮ ಗ್ರಾಮದವರು ಹೇಳಿದರು, ಅನೇಕರು ಇಲ್ಲಿ ಗ್ರಾಮದಿಂದ ದಾನವನ್ನು ಮಾಡಿ ನಾವು ಈ ಕಾರ್ಯಕ್ರಮ ನಡ್ತಾ ಇದ್ದೇವೆ ಬುದ್ಧಿ ಅಂತ ಹೇಳಿದರು. ಹಾಗೆ ದಾನವನ್ನು ಮಾಡುವ ಒಂದು ಮನಸ್ಸು ಎಲ್ಲರಿಗೂ ಇರಲ್ಲ. ದಾನ ಮಾಡುವ ಮನಸ್ಸಿರ್ತದೆ, ಆದರೆ ಕೊಡುವ ಮನಸ್ಸಿರೋದಿಲ್ಲ. ಕೊಡುವ ಮನಸ್ಸಿರ್ತದೆ, ಕೊಡೋ ಶಕ್ತಿ ಇರೋದಿಲ್ಲ. ಆದ್ದರಿಂದ ದಾನ ಧರ್ಮವನ್ನು ಮಾಡಿದರೆ ನೀವು ಬ್ಯಾಂಕಿನಲ್ಲಿ ಹಣ ಇಟ್ಟಾಗ ಹೇಗೆ ನೀವು ಬಿಡಿಸ್ಕೊಳ್ತೀರೋ ಹಾಗೆ ನೀವು ದಾನ ಧರ್ಮ ಮಾಡಿದ್ದೇ ಆಗಲೇ ಆ ಭಗವಂತನ ಸನ್ನಿಧಿಯಲ್ಲಿ ನೀವು ಡಿಪಾಸಿಟ್ ಇಟ್ಟ ಹಾಗೆ ನಿಮ್ಮ ಮನೆ ಇರ್ಬೋದು, ನಿಮ್ಮ ಗ್ರಾಮ ಇರ್ಬೋದು, ಎಲ್ಲದನ್ನೂ ಸಹ ಆ ಪರಮಾತ್ಮ ಅವಿರತವಾಗಿ ನಿಮ್ಮೆಲ್ಲರನ್ನ ಸಹಕರಿಸುತ್ತಾನೆ. ಈ ಹಿಂದೆ ಈ ಗ್ರಾಮಕ್ಕೆ ನಾವು ಶ್ರೀ ವಿಶ್ವೇಶ್ವರ ಶ್ರೀಗಳ ಹಾಗೂ ನಮ್ಮ ರಥೋತ್ಸವದ ಕಾರ್ಯಕ್ರಮ ನಿಮಿತ್ತ ಈ ಗ್ರಾಮಕ್ಕೆ ಬಂದಿದ್ವಿ. ಬಂದು ಎಲ್ಲ ಗ್ರಾಮದ ಮುಖಂಡರಿಗೂ ಸಹ ರಸೀದಿ ಬುಕ್ಗಳನ್ನು ಕೊಟ್ಟು ನಿಮ್ಮ ಒಂದು ಗುರುಗಳ ಒಂದು ಭಾಗಿಗಳಾಗಲಿ ಅಂತ ಹೇಳಿ ಹೋಗಿದ್ವಿ. ಅದೇ ತೆರನಾಗಿ ಗ್ರಾಮಸ್ಥರು ಎಲ್ಲರೂ ಸಹ ತುಂಬ ಹೃದಯದಿಂದ ಶ್ರೀಮಠಕ್ಕೆ ತಮ್ಮ ದೇಣಿಗೆ ರೂಪದಲ್ಲಿ ಅವಿರತವಾಗಿ ದೇಣಿಗೆಯನ್ನು ನೀಡಿದಂಥ ಗ್ರಾಮ ಮಾದನಬಾವಿ ಗ್ರಾಮ. ಯಾಕೆಂದರೆ ಮಾಧವ ಶ್ರೀಕೃಷ್ಣ ಪರಮಾತ್ಮ ಲಕ್ಷ್ಮಿಯ ಒಡೆಯ ಅಂತ ಲಕ್ಷ್ಮಿಯ ಒಡೆಯನ್ನ ನೀವೆಲ್ಲರೂ ಇಲ್ಲಿ ಇಟ್ಕೊಂಡಿದ್ದೀರಿ ಊರಲ್ಲಿ. ನೀವೆಲ್ಲರೂ ಪುಣ್ಯವಂತರು. ಆ ಒಂದು ಲಕ್ಷ್ಮಿಯ ಸ್ಥಾನದಲ್ಲೇ ಇವತ್ತಿನ ದಿವಸ ನೀವೆಲ್ಲರೂ ತಾಯಂದಿರು ಕಾಣ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಚೆನ್ನಪ್ಪ ಗುರುಗಳು ಅಜ್ಜರಿರ್ಬೋದು ಹಾಗೂ ನಿರಂಜನಪುರಿ ಸ್ವಾಮಿಗಳಿರ್ಬೋದು, ಅವರು ನಮಗಿಂತ ವಾಗ್ಮಿಗಳು ಹಾಗೂ ಪ್ರವಚನಕಾರರು. ಅವರ ಒಂದು ಆಶೀರ್ವಚನವನ್ನು ನೀವೆಲ್ಲರೂ ಕೇಳಿ ಧನ್ಯರಾಗಬೇಕು. ಹಾಗೂ ಭಕ್ತಾದಿಗಳು ನಿಮ್ಮೆಲ್ಲರಿಗೂ ಪ್ರಸಾದವನ್ನು ಏರ್ಪಡಿಸಿರ್ತಾರೆ. ಆ ಪ್ರಸಾದವನ್ನು ಎಷ್ಟು ಬೇಕೋ ಅಷ್ಟನ್ನ ಸ್ವೀಕಾರ ಮಾಡಿರಿ. ನಾವು ಚೆನ್ನ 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 ಪ್ರಚಲಿತ ಹತ್ತಿರ ಸ್ವಲ್ಪ ಕಮ್ಮಿ ಮಾತಾಡೋದು, ಯಾಕೆಂದರೆ ಅವ್ರಿಗೆ ಹೆಡ್ ಮಾಸ್ಟರ್ ಇದ್ದಂಗೆ, ಹೆಡ್ ಮಾಸ್ಟರ್ ನಾವು ಅಸಿಸ್ಟೆಂಟ್ ಮಾಸ್ಟರ್. ಅದಕ್ಕೋಸ್ಕರನೇ ಎಲ್ಲ ಒಂದು ಅವರು ಪಾದಕ್ಕೆ ವಹಿಸಿ ನಾವೊಂದು ನಮ್ಮ ಕ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.